ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಡಿ ಕೊಡೋ ತನಕ ಬೇರೆ ಯಾವ ನ್ಯೂಸ್ ಹಾಕಲ್ಲ ಮೊನ್ನೆ ಅಮೆಝಾನ್ ನಟಬೇಕರ ಬೇಕರ್ ಅಪ್ಲೋಡ್ ಆಯ್ತು ಅದನ್ನು ಪ್ರಮೋಷನ್ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಮಾಡ್ಬೇಕು ಅಂತ ಕೂತವ್ರೆ ಸೊ ನೀವ್ ಬಂದು ಹೇಳಿಕೆ ಕೊಟ್ಟು ನೀವ್ ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ನೀವು ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಫಸ್ಟ್ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತೀವಿ ನೀ ಎಲ್ಲಿದ್ಯೋ ಬಂದ್ಬಿಡ್ಗುರುವೆ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದು ಉತ್ತರ ಕೊಟ್ಟು ಅಣ್ಣ ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಮ್ ಚೇಂಬರ್ ಇವರು ಇದ್ದಾರೆ ನಮ್ಮ ಕರಿ ಸುಬ್ಬಣ್ಣ ನಮ್ಮ ಹಿರಿಯ ಕಲಾವಿದ ಬಾಮ ಗಿರೀಶ್ ಎಲ್ಲರ ಪರವಾಗಿ ನಾನು ಪ್ರಚೋದ ರೇವಣ್ಣ ಅವ್ರಿಗೆ ನಾನು ಕೇಳ್ಕೊಳೋದೇನಂದ್ರೆ ನೀನ್ ಮಾಡಿದ್ಯಾ ಇಟ್ಟಿದ್ಯಾ ಅಂತ ಏನೂ ಹೇಳಲ್ಲ ಬಟ್ ನಿನ್ ತುಂಬಾ ತೊಂದರೆ ಆಯ್ತೈತೆ ಕಪ್ಪ ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ ನಿಂದೇ ನೀವು ಸುಡುತ್ತಿರ್ತಾರೆ ಮಳೆ ಬಂತು ಅದನ್ನು ಬಿಟ್ಬಿಟ್ರು ಆ ನೇ ಏರೇ ಮಾಡಿಸುತ್ತ ಅವಳುದು ಬಿಟ್ಬಿಟ್ರು ಮೊನ್ನೆ ಯಾರು ಕೊಡ್ಬೋದು ತಲೆ ಕಡಕ ಬಂದ ಅವ್ರು ಬಿಟ್ಬಿಟ್ರು ಪುನಃ ಇನ್ನೇನು ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಂಕ ಬಿಡಿದ್ದೆ ಸಿನಿಮಾನು ನುಂಕ ಬಿಡ್ತಾ ಇದ್ಯಾ ನೀನು ಅಲ್ಲಿಂದ ಬಂದ್ಬಿಡು ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಡ್ತೀವಿ ಉತ್ತರ ಕೊಟ್ಟು ಎಲ್ಲಾರು ಹೋಗಿರುತ್ತೆ ವಿಚಾರಕ್ಕೆ ವಿಚಾರಿಲ್ಲ ನಾವು ನೀವು ಫಸ್ಟ್ ನಾನು ಪ್ರಮೋಷನ್ಗೆ ಪೇ ಮಾಡಿದಿನಿ ಯೂಟ್ಯೂಬ್ ಮತ್ತೆಲ್ಲ ಯಾವ್ರಿಗೆ ಅಮೆಝಾನ್ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ ಅದು ಇನ್ಸ್ಟಾಗ್ರಾಮ್ ಅಲ್ಲ ಗುರು ಅವ್ನ್ ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ ಸುಮ್ಮನೆ ಕೂತ್ಕೋನ್ ಬಿಟ್ರು ಎಲ್ಲಾ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಒಂದು ನಿಮಿಷ ಇರೋಣ ಎಲ್ಲಾ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ರು ಯಾಕೆಂದ್ರೆ ಅವ್ರದ್ದು ಐತಾ ಇಲ್ಲ ಇವನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೊತಾರೆ ನಾನ್ ನಿಂದ ಏನು ಹೇಳ್ತಾ ಇಲ್ಲ ಬರುವೆ ಬಂದು ಚಿತ್ರರಂಗ ಮನವಿ ಮಾಡ್ಕೊತಾ ಇದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀವ್ ಮಾಡಿದೆಯೋ ಇಲ್ವೋ ಏನೋ ಕೊಡು ನೀ ತಕ್ಕ ದೇವ್ ಸತ್ಯವಾಗ್ಲೂ ಬಿಡಲ್ಲ ಯಾರೇ ಸತ್ತ ಪ್ರಣಯ ಆಗೋದ್ರು ಬಿಡಲ್ಲ ನಿನ್ ನ್ಯೂಸ್ ಹೊಡಿತಾರೆ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು ಚಿತ್ರರಂಗನ ಉಳಿಸು ಅಂತ ಈ ಹೋಗಿ ಚಿತ್ರರಂಗದ ಬಾಮಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಪೋಟ ಹಾಕೊಂಡು ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಐತೆ ಮಿಸ್ ಮಾಡದೆ ನೋಡಿ ಯು ನಿಮಗೆ ಅಲ್ಲ ಪ್ರಥಮ್ ಪ್ರಥಮ್ ಒಂದು ಬೈ ಒಂದು ಬಿಟ್ಟಲ್ಲಿ ನೋಡಿದೆ ನಾನು ರೂಮ್ ಕರಿತಾರಲ್ಲ ಏನೋ ವಿಷಯ ಅದಕ್ಕಷ್ಟು ಅದಕ್ಕಷ್ಟು ಜನ ಬನ್ನಿ ಬನ್ನಿ ಕರಿತಾರಲ್ಲ ಅಂತ ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ ಸತ್ಯನೇ ಹೇಳ್ತೀನಿ ನಾನು ಸುಳ್ಳೇ ಹೇಳಲ್ಲ ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ ನಾನು ಸುಳ್ಳೇ ಹೇಳಲ್ಲ ಆಕ್ಚುಲಿ ಏನಾಯ್ತು ಅಂದ್ರೆ ತುಂಬಾ ಒಳ್ಳೆ ಪ್ರೈಸ್ಗೆ ನಟ ಭಯಂಕರ ಕಲರ್ಸ್ ಕೊಟ್ಟೆ ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟನ್ ಒಂದ್ ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟಿ ಸೇ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು ಗ್ರೌಂಡ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತಿರ್ತದೆ ನೀ ಯಾಕಪ್ಪ ಜಸ ಇದು ಜನಸಾಮಾನ್ಯರು ಮಾತಾಡ್ಸ ಹೆಂಗಿರ್ಬಾರ್ದು ನಾನ್ ನೆಕ್ಸ್ಟ್ ಹೆಂಗಿದ್ರು ಕರ್ನಾಟಕದಲ್ಲೇ ಬರ್ತದೆ ಫಸ್ಟ್ ನೈಟ್ ಮೂವಿ ಬರ್ತದೆ ಜನಗಳನ್ನೆಲ್ಲ ನೋಡ್ಕೊಬರಮ್ಮ ಅಂತ ಹೋಗ್ಬಿಟ್ಟ ಅಲ್ಲಿ ಪುಣ್ಯಪ್ಪ ಸಿಕ್ಕಬಿಟ್ಟ சிக்கபுட கேட்க அவன் பிரச்சனை இடுக்கண்டு எல்லாம் முடித்தவரே அவன் கரதுபுட்ட அந்த அவங்கே பேரே ಅವನ್ ಹೇಳಿದ್ದು ನಾನೇನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳದ್ ಅಷ್ಟೇ ಕೇಳಿದ್ದು ಅದ ಬಿಟ್ಬಿಡಿಗ ಮದ್ವೆನಾರು ಆಗ್ಲಿ ಇನ್ನೊಂದಾರು ಮಾಡ್ಲಿ ಬಿಟ್ಬಿಡಿ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್ ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತೆ ಯಾಕಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ ಅಲ್ಲಲ್ಲ ನಿಮಿಷ ಅದು ರೂಮಲ್ಲಿ ಸಿನಿಮಾ ನೋಡೋ ನಟ ಭಯ ಈಗ ಆ ನೀ ಬಂದು ಕೊಡೋ ತನಕ ಯಾವ ಕಂಟೆಂಟ್ ಆ ನೇರ್ ಆಗಲ್ಲ ಯಾರು ಸತೋದ್ರೆ ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ ಅದ್ರ ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಬರ್ತಿರ್ಕೋಬಿಟ್ಟು ಸೂಸೈಡ್ ಹೆಸರೇನು ಅಲೋ ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಉಂಟೋಯ್ತು ಯಾರೋ ಪ್ರೊಡ್ಯೂಸರ್ ಸೌಂದರ್ಯ ಜಗದೀಶು ಆ ಜಗದೀಶು ತೀರ್ಕ ಬಿಟ್ರು ಟುಪುಕ್ ಒಂದು ರೌಂಡ್ ಅಲ್ಲಿ ಉಂಟೋಯ್ತು ನಿಂದೆ ಲೇಟ್ ಫುಲ್ ಸೆಕೆಂಡ್ ಫೇಸ್ ಎಲೆಕ್ಷನ್ ಹದ್ನಾಕು ಕಾನ್ಸ್ಟಿಟುನ್ಸಿ ಬಂದು ಎಲೆಕ್ಷನ್ ಅಲೆಕ್ಷನ್ ಒಟ್ಟು ಬರೀ ನಿಂದೆ ಅಂದ್ರೆ ಮಾಡಿದೆ ಅಂತೂ ಹೇಳಲಕ್ಕ ನೀನಾಗಿ ನೀನೆ ಬಂದು ಏನು ಉತ್ತರ ಕೊಡೋ ತನಕ ನಿನ್ನೆ ಅವ್ರು ಬಿಡಲ್ಲ ನಿನ್ನ ಅವ್ರು ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಉಂಟು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು